ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆ ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಮಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಒಂದು ಸಂಪೂರ್ಣ ಬೆಂಬಲ ನನಗೆ ಇದೆ ಅಂತ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಏನೇ ಒಂದು ನೋವಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಯಾವುದಕ್ಕೂ ಹೆದರಬೇಡಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಈ ಯುಗಾದಿ ಕಳೆದ ನಂತರ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಬರುತ್ತೆ, ಅದು ನಿಮ್ಮ ವೈಯಕ್ತಿಕ ಜೀವನ ಇರ್ಬೋದು, ಪ್ರೀತಿಯ ವಿಷಯದಲ್ಲಿ ಇರ್ಬೋದು, ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಯುಗಾದಿಯ ನಂತರ ಅನ್ನೋದನ್ನು ನಾವು ಇವತ್ತು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮೂಲಕ ನೋಡುವ. ಇವತ್ತು ನಾನು ಅಂದರೆ ಇವಾಗ ನೀವು ವಾರ್ಡ್ ಸಂಖ್ಯೆಯಲ್ಲಿ ಜನಿಸಿದರೆ, ಅಂದರೆ ನೀವು ಬೆಸ ಸಂಖ್ಯೆಯಲ್ಲಿ ಜನಿಸಿದರೆ, ಎಕ್ಸಾಂಪಲು 1ನೇ ತಾರೀಕು 3, 5, 7, 9, 11, 13, 15, 17, 19, 21, 23, 25, 27, 28, 31, 1, 3, 5, 7, 9, 11, 13, 15, 17, 19, 21, 23, 25, 27, 29, 31 ಈ ದಿನಾಂಕದಂದು ನೀವು ಜನಿಸಿದರೆ ಈ ವಿಡಿಯೋ ನಿಮಗೆ. ಸಮಸಂಖ್ಯೆಯವರಿಗೆ ಇನ್ನೊಂದು ನಾನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತೇನೆ. ಸೊ ಇದು ಬೆಸ ಸಂಖ್ಯೆಯವರಿಗೆ ವಾರ್ಡ್ ನಂಬರ್, ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ನೀವು ವಾರ್ಡ್ ನಂಬರದಲ್ಲಿ ಜನಿಸಿದರೆ ಅದನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಇಲ್ಲ ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದರೆ ನಿಮಗೆ ಒಂದು ಫೇವರೇಟ್ ನಂಬರ್ ಅಂತ ಗೊತ್ತಿರುತ್ತೆ ಅಲ್ಲ, ನಿಮ್ಮದು ಒಂದು ಇಷ್ಟದ ನಂಬರ್ ಸಂಖ್ಯೆ, ಅದನ್ನು ಕನ್ಸಿಡರ್ ಮಾಡಿ ನೀವು ವಿಡಿಯೋ ನೋಡಿ. ನಾನು ಜನರಲ್ ಆಗಿ ಪ್ರಾರ್ಥನೆ ಮಾಡಿಬಿಟ್ಟು ಇದು ಜನ್ಮ ದಿನಾಂಕದ ಸಂಖ್ಯೆಯ ಪ್ರಕಾರ ಹಾಗೆಯೇ ಅದೃಷ್ಟ ಸಂಖ್ಯೆ ಅಥವಾ ಫೇವರೇಟ್ ಲಕ್ಕಿ ಸಂಖ್ಯೆ ಕನ್ಸಿಡರ್ ಮಾಡಿ ಪ್ರಾರ್ಥನೆ ಮಾಡಿಬಿಟ್ಟು ನಾನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಇದನ್ನು ಮಾಡ್ತಾ ಇದ್ದೇನೆ. ಯುಗಾದಿಯ ನಂತರದ ನಿಮ್ಮ ಜೀವನದಲ್ಲಿ ಏನು ಚೇಂಜಸ್ ಬರುತ್ತೆ, ಏನಾಗುತ್ತೆ ಅಂತ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೇವರ ಗುರುಗಳನ್ನು ನೆನೆಸ್ಬಿಟ್ಟು, ಮನೆ ದೇವರನ್ನು ನೆನೆಸ್ಬಿಟ್ಟು, ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸನ್ನು ನೆನೆಸ್ಬಿಟ್ಟು ಸೊ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಎನರ್ಜಿ ಸಿಗುತ್ತೆ. ಸೊ ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ.
ಇಲ್ಲಿ ನೀವು ಬಯಸಿದ್ದನ್ನು ಅಥವಾ ಏನೋ ಒಂದು ಕೆಲಸ ಮಾಡಬೇಕು ಅಂತ ಇದ್ದೀರಾ, ಅದಕ್ಕೋಸ್ಕರ ತುಂಬ ಪ್ರಯತ್ನ ಮಾಡ್ತಾ ಇದ್ದೀರಾ. ಇಂಪ್ರೂವ್ಮೆಂಟ್ ಅನ್ನೋದು ಆಗುತ್ತೆ. ಇಲ್ಲಿ ನಿಮ್ಮ ಒಬ್ಬರಿಂದಲೇ ಎಲ್ಲನೂ ಆಗಲ್ಲ. ಸೊ ಇಲ್ಲಿ ಸಪೋರ್ಟ್ ಅನ್ನೋದು ಬೇಕು. ಅದು ನಿಮ್ಮ ಕೆಲಸದ ವಿಷಯದಲ್ಲಿ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಅಥವಾ ಲವ್ ರಿಲೇಟೆಡ್ ವಿಷಯ ಇರ್ಬೋದು, ಮ್ಯಾರೇಜ್ ರಿಲೇಟೆಡ್ ಇರ್ಬೋದು. ಸೊ ಫ್ರೆಂಡ್ಸಿಂದ ಅಥವಾ ನಿಮಗೆ ಯಾರು ನಂಬಿಕಸ್ಥ ವ್ಯಕ್ತಿಗಳಿರ್ತಾರೆ ಅವರಿಂದ ಇರ್ಬೋದು. ಕೆಲವರಿಲ್ಲಿ ಜಸ್ಟಿಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಅದು ಯಾವುದೇ ಒಂದು ವಿಷಯದ ಬಗ್ಗೆ ಇರ್ಬೋದು, ಅಥವಾ ಕೋರ್ಟಿನಲ್ಲಿರುವಂಥ ಕೇಸ್ನ ಬಗ್ಗೆ ಇರ್ಬೋದು, ಪ್ರೀತಿಯ ವಿಷಯದಲ್ಲಿ ಇರ್ಬೋದು. ಕೆಲವರಿಗೆ ಇಲ್ಲಿ ಪ್ರೀತಿಯಲ್ಲಿ ಮೋಸ ಆಗಿದೆ, ನಂಬಿದ ವ್ಯಕ್ತಿಯೇ ಮೋಸ ಮಾಡಿದ್ದಾರೆ. ಕೆಲವರಿಗೆ ಬಿಸ್ನೆಸ್ ರಿಲೇಟೆಡ್ ಮೋಸ ಆಗಿದೆ. ಒಂದು ಜಸ್ಟಿಸ್ ಅನ್ನೋದು, ನ್ಯಾಯ ಅನ್ನೋದು ನಿಮಗೆ ಸಿಗುತ್ತೆ. ಎಷ್ಟೋ ಟೈಮ್ನಿಂದ ನೀವು ವೆಯ್ಟ್ ಮಾಡ್ತಾ ಇದ್ದಂತಹ ದಿನಗಳು ಬರುತ್ತೆ. ಇಲ್ಲಿ ಕೆಲವರು ಮ್ಯಾರೇಜ್ಗೋಸ್ಕರ ಇರ್ಬೋದು, ಜಾಬಿಗೋಸ್ಕರ ಇರ್ಬೋದು, ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಹಾಗೆಯೇ ತುಂಬ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀರಾ. ನಿಮಗೂ ಒಂದು ಪಾಸಿಟಿವ್ ಆಗಿರುವಂಥ ರಿಸಲ್ಟನ್ನು ನೀವು ಈ ಯುಗಾದಿ ಕಳೆದ ನಂತರ ನೋಡ್ಬೋದು. ಒಂದು ರಿಸ್ಕ್ ಅನ್ನೋದು ನೀವು ಇಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಎಲ್ಲ ಸಿಚುವೇಶನ್ ನಿಮಗೆ ಸ್ಮೂತಾಗಿ ಇರುವ ಥರ ಉಂಟು, ಆದರೆ ಸ್ವಲ್ಪ ನೀವಿಲ್ಲಿ ರಿಸ್ಕ್ ತಗೊಳ್ಬೇಕು. ಯಾವುದು ಕೂಡ ಸಿಸ್ಟಮ್ಯಾಟಿಕ್ ವೇಯಲ್ಲಿ ಇಲ್ಲ. ಇಲ್ಲಿ ನಾನು ಆಗಲೇ ಹೇಳಿದ ಹಾಗೆ ನಿಮಗೆ ಒಂದು ಗೈಡ್ಲೈನ್ಸ್ ಕೊಡಲಿಕ್ಕೆ ಒಬ್ಬರು ವ್ಯಕ್ತಿ ಸಿಗ್ತಾರೆ. ಅದು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಸೊ ನಿಮಗೆ ಗೊತ್ತಿದ್ದ ವ್ಯಕ್ತಿ ಇರ್ಬೋದು, ಗೊತ್ತಿಲ್ಲದ ವ್ಯಕ್ತಿ ಇರ್ಬೋದು. ಡಿವೈನ್ ಕಡೆಯಿಂದ, ನಿಮ್ಮ ಇಷ್ಟ ದೈವ ದೇವರ ಕಡೆಯಿಂದ ನಿಮಗೆ ಒಬ್ಬರು ಗೈಡ್ಲೈನ್ಸ್ ಕೊಡ್ತಾರೆ. ಇಲ್ಲಿ ನೀವು ಲೈಫಲ್ಲಿ ಒಂದು ಕ್ಲಾರಿಟಿಗೆ ಬರ್ತೀರಾ. ಪ್ರೀತಿ ವಿಷಯದಲ್ಲಿ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು. ತಾಳ್ಮೆಯಿಂದ ಇರಬೇಕಾಗುತ್ತೆ. ಮ್ಯಾರೇಜ್ ಕಮಿಟ್ಮೆಂಟಿಗೆ ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಮ್ಯಾರೇಜ್ ಆಗುತ್ತೆ. ಸೊ ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು. ಒಂದು ಸೆಲೆಬ್ರೇಷನ್ ಅನ್ನೋದನ್ನು, ಖುಷಿ ಸಂತೋಷ ಅನ್ನೋದನ್ನು ನೀವು ನೋಡ್ತೀರಾ. ನೀವು ಕಮಿಟ್ಮೆಂಟಿಗೋಸ್ಕರ ಕೆಲವರು ಇಲ್ಲಿ ಡೈವರ್ಸ್ ಆಗಿದೆ, ಎರಡನೇ ಮ್ಯಾರೇಜ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು, ಸೊ ಅಥವಾ ಕೆಲವರು ಡೈವರ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು, ಅದು ಕೂಡ ಸಕ್ಸಸ್ ಆಗುತ್ತೆ. ಏನೇ ಒಂದಾದ್ರೂ ಫೈನಲ್ ಆಗಿ ಡಿಸಿಷನ್ ತಗೊಳ್ಬೇಕಾದವರು ನೀವೇ. ಪ್ರತಿಯೊಂದು ವಿಷಯದಲ್ಲೂ ನಿಮಗೆ ಏನು ಖುಷಿ ಕೊಡುತ್ತೆ, ನಿಮಗೆ ಏನು ಒಳ್ಳೆಯದಾಗುತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ಬೇರೆ ಕಡೆ ಗಮನ ಕೊಡಬೇಡಿ. ಬೇರೆಯವರು ಬಂದು ನಿಮ್ಮ ಜೀವನವನ್ನು ನಡೆಸಲ್ಲ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ ಉಂಟು. ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತಗೊಂಡು ಹೋಗೋದು.
ನಿಮ್ಮಲ್ಲಿ ಇರೋದ್ರಲ್ಲಿ ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ನನ್ನ ಜೊತೆ ಇಲ್ಲ ಅಂತ ಕೊರಗುವ ಬದಲು ಏನು ಉಂಟು ಅದರ ಮೇಲೆ ಫೋಕಸ್ ಮಾಡಿ, ಅದರಲ್ಲಿ ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ನಾವು ಬಯಸಿದ ಎಲ್ಲನೂ ಸಿಗಬೇಕು ಅಂತ ಏನಿಲ್ಲ. ನಮ್ಮ ಜೊತೆ ಏನುಂಟು, ಏನು ಆ ದೈವ ದೇವರು ಕೊಟ್ಟಿದ್ದಾರೆ, ಸೊ ಅದರಲ್ಲಿ ಖುಷಿಯಾಗಿರಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಸಮಯ ಕಳೆದ ಹಾಗೆಯೇ ನಮ್ಮ ಜೀವನ ಚೇಂಜ್ ಆಗುತ್ತೆ. ಎಲ್ಲವನ್ನು ನೀವು ಆಕರ್ಷಣೆ ಮಾಡ್ಕೊಳ್ತೀರಾ, ಮುಂದಿನ ದಿನಗಳಲ್ಲಿ ಎಲ್ಲವನ್ನು ಪಡ್ಕೊಳ್ತೀರಾ. ಅಪರ್ಚುನಿಟಿ ಅನ್ನೋದು ಸಿಗುತ್ತೆ ಬೇರೆ ಬೇರೆ ರೀತಿಯಿಂದ. ಜಾಬ್ ಇರ್ಬೋದು, ಫಿನಾನ್ಷಿಯಲ್ ಇರ್ಬೋದು, ಅಥವಾ ಒಂದು ಬೇರೆ ವಿಷಯದಲ್ಲಿ ಇರ್ಬೋದು, ಸೊ ಕಮಿಟ್ಮೆಂಟ್ ವಿಷಯದಲ್ಲಿ ಇರ್ಬೋದು. The best choices ನಿಮ್ಮ ಕಡೆ ಬರಲಿಕ್ಕುಂಟು. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ನೀವು ನಮ್ಮ ಜೊತೆ ಶೇರ್ ಮಾಡಿ, ಎಲ್ಲನೂ ಒಳ್ಳೆಯದಾಗ್ತಾ ಬರುತ್ತೆ. ಈ ಯುಗಾದಿ ನಿಮ್ಮ ಜೀವನದಲ್ಲಿ ಹೊಸ ಯುಗಾಂತರವನ್ನೇ ತರುತ್ತೆ. ಖುಷಿಯಾಗಿರಿ, ತಾಳ್ಮೆಯಿಂದ ಇರಿ. ನಿಮ್ಮ ಮನಸ್ಸಿಗೆ ಏನು ಗೋಚರ ಆಗುತ್ತೆ ಅದನ್ನು ಮಾಡಿ. ಬೇರೆಯವರ ಮಾತಿಗೆ ಕಿವಿ ಕೊಡಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ. ನೀವೇನು ಅಂತ ನಿಮಗೆ ಗೊತ್ತುಂಟು, ನೀವು ನಂಬುವಂಥ ಇಷ್ಟ ದೈವ ದೇವರಿಗೆ ಗೊತ್ತುಂಟು. ಅವರೇ ನಿಮಗೆ ಒಂದು ದಾರಿಯನ್ನು ತೋರಿಸ್ತಾರೆ. ಇಷ್ಟು ದಿವಸ ನೀವು ಕಷ್ಟಪಟ್ಟಿದ್ದು ನೊಂದಿದ್ದು ಸಾಕು. ಬೇರೆ ಬೇರೆ ಅಪರ್ಚುನಿಟಿ ಅನ್ನೋದು ನಿಮ್ಮ ಲೈಫಲ್ಲಿ ಬರುತ್ತೆ. ಫೈನಲ್ ಆಗಿ ನೀವೇ ನಿರ್ಧಾರವನ್ನು ತಗೊಳ್ಳೋದ್ರಿಂದ ನಿಮಗೆ ಏನು ಬೇಕು ಏನು ಬೇಡ, ಸೊ ಅದು ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಒಂದು ಹೊಸ ರೀತಿಯಲ್ಲಿ ಜೀವನ ಎಲ್ಲನೂ ಚೇಂಜ್ ಆಗುತ್ತೆ. ತಾಳ್ಮೆಯಿಂದ ಇರಿ, ಯಾವುದಕ್ಕೂ ಕಣ್ಣೀರು ಹಾಕಬೇಡಿ. ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ಸೊ ಎನರ್ಜಿ ಲೆವೆಲಲ್ಲಿ ತುಂಬ ದುಃಖದಲ್ಲಿದ್ದೀರಾ, ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಹೌದಾ ಅಲ್ವಾ ಹೇಳಿ? ಸೊ ಎನರ್ಜಿ ಲೆವೆಲಲ್ಲಿ ತುಂಬ ದುಃಖದಲ್ಲಿದ್ದೀರಾ, ದುಃಖ ಪಡಬೇಡಿ, ಎಲ್ಲನೂ ಸರಿಯಾಗುತ್ತೆ. ಏನೇ ಒಂದು ನೋವು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.